ನಮಸ್ಕಾರ. ಈ ವಿಡಿಯೋದಲ್ಲಿ ಹೇಳಲು ಹೊರಟಿರುವುದು ಜಮೀನಿಗೆ ಅತೀ ಮುಖ್ಯವಾದ ಮಾಹಿತಿಗಳು. ಅದುವೇ ನಿಮ್ಮ ಜಮೀನಿಗೆ ಸಂಬಂಧಿಸಿದ Form10, ಟೋಂಚ್ ನಕಾಶೆ, ಆಕಾರಬಂದ್. ಇವು ಮೂರು ಮಾಹಿತಿಗಳು ಈ ಒಂದೇ ವಿಡಿಯೋದಲ್ಲಿ ಯಾಕೆ ಹೇಳುತ್ತಿದ್ದೇವೆ ಅಂದರೆ, ಸುಮಾರು ಜನರು Form10, ಟೋಂಚ್ ನಕಾಶೆ ಮತ್ತು ಆಕಾರಬಂದ್ ಬಗ್ಗೆ ಗೊಂದಲ ಆಗ್ತಾ ಇದೆ, ಒಂದೇ ವಿಡಿಯೋದಲ್ಲಿ ಹೇಳಿ ಎಂದು ಕೇಳಿದ್ರು. ಅದಕ್ಕಾಗಿ Form10, ಟೋಂಚ್ ನಕಾಶೆ, ಆಕಾರಬಂದ್ ಎಂದರೇನು, ಯಾವ ಯಾವ ಸಮಯದಲ್ಲಿ ಈ ಮೂರು ದಾಖಲೆಗಳು ನಿಮ್ಮ ಜಮೀನಿಗೆ ಉಪಯೋಗವಾಗುತ್ತೆ ಮತ್ತು Form10, ಟೋಂಚ್ ನಕಾಶೆ ಮತ್ತು ಆಕಾರಬಂದ್ ದಾಖಲೆಗಳು ಎಲ್ಲಿ ಮತ್ತು ಹೇಗೆ ತೆಗೆದುಕೊಳ್ಳಬೇಕು, Form10, ಟೋಂಚ್ ನಕಾಶೆ ಮತ್ತು ಆಕಾರಬಂದ್ ದಾಖಲೆಗಳು ಜಮೀನಿಗೆ ಅಂದರೆ ನಿಮ್ಮ ಆಸ್ತಿಗೆ ಏಕೆ ಅಷ್ಟು ಮುಖ್ಯವಾಗಿವೆ ಎಂದು ತಿಳಿಯಲು ವಿಡಿಯೋಗೆ ಲೈಕ್ ಕೊಡಿ ಮತ್ತು ಪ್ರತಿಯೊಬ್ಬರಿಗೂ ಈ ದಾಖಲೆಗಳ ಬಗ್ಗೆ ಗೊತ್ತಿರಲೇಬೇಕು, ಅದಕ್ಕೋಸ್ಕರ ವಿಡಿಯೋ ಶೇರ್ ಮಾಡಿ. Form10 ಎಂದರೇನು ನೋಡುವುದಾದರೆ, ಒಂದು ಜಮೀನಿನ ಪೂರ್ಣ ಸರ್ವೆ ನಂಬರಿನಲ್ಲಿ ಅನೇಕ ಹಿಸ್ಸಾ ಸಂಖ್ಯೆ ಒಳಗೊಂಡಿರುವ ಹೊಲಗಳಿರುತ್ತವೆ. ಅಲ್ಲಿ ಪ್ರತ್ಯೇಕವಾದ ಒಂದು ಭಾಗದ ಹಿಸ್ಸಾ ನಂಬರಿನ ಭಾಗವನ್ನು ಪ್ರತ್ಯೇಕವಾಗಿ ಮಾಡಿಕೊಡುವುದನ್ನು Form10 ಎಂದು ಕರೆಯಬಹುದು. ಒಂದು ಜಮೀನಿಗೆ ಪಕ್ಕಾ ಹದ್ದುಬಸ್ತು ಮಾಡಿದಾಗ ಮತ್ತು ಜಮೀನಿಗೆ Podi ಮಾಡಿದಾಗ ಮತ್ತು ಜಮೀನಿಗೆ 11e sketch ಮಾಡಿದಾಗ ಮಾತ್ರ Form10 ಉತ್ಪತ್ತಿಯಾಗುತ್ತೆ ಎಂದು ಹೇಳಬಹುದು. ಇವಾಗ Form10ನ ಮುಖ್ಯವಾಗಿ ಇದರ ಉಪಯೋಗವೇನು ಏನೆಂದು ನೋಡುವುದಾದರೆ, ಮುಖ್ಯವಾಗಿ ಯಾರೇ ಜಮೀನು ಖರೀದಿ ಮಾಡುವಾಗ ಖರೀದಿ ಆಗುತ್ತಿರುವ ಜಮೀನಿಗೆ Form10 ಇದ್ದರೆ ಮಾತ್ರ ಖರೀದಿ ಮಾಡಬಹುದು. ಇಲ್ಲವೆಂದರೆ ಖರೀದಿ ಆಗುತ್ತಿರುವ ಜಮೀನಿಗೆ ಏನೋ ಸಮಸ್ಯೆ ಇದೆ ಎಂದು ಅರ್ಥ ಕೊಡುತ್ತೆ. ಇದು ಸಹ ಇಷ್ಟೇ. ಆಕಾರಬಂದ್ ಮತ್ತು ಟೋಂಚ್ ನಕಾಶ್ ಯಾವ ರೀತಿ ಉಪಯೋಗವಾಗುತ್ತೆ, Form10 ಸಹ ಅದೇ ರೀತಿ ಉಪಯೋಗವಾಗುತ್ತೆ. ಜಮೀನು ಒಬ್ಬರಿಂದ ಇನ್ನೊಬ್ಬರಿಗೆ ಮಾರುತ್ತಿರುವಾಗ ಅಂದರೆ ಕ್ರಯ ಮಾಡುವಾಗ Form10 ದಾಖಲೆ ಬೇಕಾಗುತ್ತೆ. ಮತ್ತು ಜಮೀನು ದಾನ ಮತ್ತು ವಿಭಾಗ ಮಾಡಬೇಕಂದ್ರೂ ಸಹ ಆ ಒಂದು ಜಮೀನಿಗೆ Form10 ದಾಖಲೆ ಅವಶ್ಯಕವಾಗಿ ಹೊಂದಿರಲೇಬೇಕು. Form10 ದಾಖಲೆ ಜಮೀನು ನೋಂದಣಿ ಅಂದರೆ ರಿಜಿಸ್ಟರ್ ಮಾಡುವಾಗ ಕಂಪಲ್ಸರಿ ಈ Form10 ದಾಖಲೆ ಬೇಕಾಗುತ್ತೆ. ಜಮೀನಿಗೆ Form10 ದಾಖಲೆ ಎಲ್ಲಿ ಸಿಗುತ್ತೆ ಮತ್ತು ಅದಕ್ಕೆ ಅರ್ಜಿ ಯಾವ ರೀತಿ ಸಲ್ಲಿಸಬೇಕು ಎಂದು ನೋಡೋದಾದರೆ, ತಾಲೂಕು ಆಫೀಸ್ ಸುತ್ತಮುತ್ತ ಅಥವಾ ತಾಲೂಕು ಆಫೀಸ್ನಲ್ಲಿರುವ ಜೆರಾಕ್ಸ್ ಅಂಗಡಿಯಲ್ಲಿ Form10 ದಾಖಲೆಗೋಸ್ಕರ ಅರ್ಜಿ ಸಿಗುತ್ತೆ. ಅದನ್ನು ತೆಗೆದುಕೊಂಡು ಸಂಪೂರ್ಣವಾಗಿ ಭರ್ತಿ ಮಾಡಿ. ಈ ಹಿಂದೆ ಹೇಳಿದ ಹಾಗೆ ಆಕಾರಬಂದು ಮತ್ತು ಟೋಂಚ್ ನಕಾಶ್ ಪಡೆಯಲು ಯಾವ ರೀತಿ ಪ್ರೊಸೆಸ್ ಇರುತ್ತೋ ಇದನ್ನು ಸಹ ಅದೇ ರೀತಿ ಪ್ರಕ್ರಿಯೆ ಇರುತ್ತೆ Form10 ತೆಗೆದುಕೊಳ್ಳಲು.
ಅರ್ಜಿ ಸಂಪೂರ್ಣವಾಗಿ ಭರ್ತಿ ಮಾಡಿದ ತಕ್ಷಣ ಅರ್ಜಿ ಜೊತೆಯಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಪಹಣಿ ಇವೆಲ್ಲ ದಾಖಲೆಗಳನ್ನು ಲಗತ್ತಿಸಿ ತಹಸೀಲ್ ಆಫೀಸ್ನ ಸರ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಿದ ಬಳಿಕ ಸರ್ವೆ ಡಿಪಾರ್ಟ್ಮೆಂಟ್ನವರು ನಿಮಗೆ ಒಂದು ಸಕಾಲದಲ್ಲಿ ಅರ್ಜಿ ಸಲ್ಲಿಸಿದ ಅಕ್ನಾಲಜ್ಮೆಂಟ್ ಸ್ಲಿಪ್ ಕೊಡುತ್ತಾರೆ. ಇದಕ್ಕೂ ಸಹ ಅರ್ಜಿ ಸಲ್ಲಿಸಿದ ಬಳಿಕ 7ರಿಂದ 15 ದಿವಸಗಳ ನಂತರ ನಿಮಗೆ Form 10 ದಾಖಲೆ ಸಿಗುತ್ತೆ. Form 10 ಅರ್ಜಿಯ ಶುಲ್ಕ 50 ರೂಪಾಯಿ ಮಾತ್ರ. ಟೋಂಚ್ ನಕಾಶೆ ಎಂದರೇನು ನೋಡೋಣ. ನಿಮ್ಮ ಜಮೀನಿಗೆ ಹದ್ದುಬಸ್ತು ಆಗಿರಬಹುದು ಅಥವಾ ಲೆವಣಿ ನಕ್ಷೆ ಮತ್ತು Podi ಹಾಕಲು ಬಂದಾಗ ಮೊದಲು ನಿಮ್ಮ ಜಮೀನು ಸರ್ವೆ ಮಾಡುತ್ತಾರೆ. ಸರ್ವೆ ಮಾಡುವಾಗ ನಿರ್ದಿಷ್ಟವಾಗಿ ಆ ಒಂದು ಸರ್ವೆ ನಂಬರಿನಲ್ಲಿ ಬರುವ ನಿಮ್ಮ ಜಮೀನು ಅಂದರೆ ನಿಮ್ಮ ಜಮೀನು ಹೊಂದಿರುವ ಹಿಸ್ಸಾ ನಂಬರನ್ನು ಅಳತೆ ಮಾಡುತ್ತಾರೆ. ಅಳತೆ ಮಾಡಿದ ನಂತರ ಸಿಗುವ ಜಮೀನಿನ ನಕ್ಷೆ ಒಂದು ಪೇಪರ್ ಮೇಲೆ ಇಟ್ಟು ಅದರ ಎಲ್ಲ ಮೂಲೆಗಳಿಗೆ ಗುಂಡು ಸೂಜಿಯನ್ನು ಚುಚ್ಚುತ್ತಾರೆ. ನಂತರ ಆ ನಕ್ಷೆಯನ್ನು ಪೇಪರ್ ಮೇಲಿಂದ ತೆಗೆಯುತ್ತಾರೆ. ಗುಂಡು ಸೂಜಿಯ ಚುಚ್ಚಿದ ಗುರುತುಗಳನ್ನು ಪುನಃ ಮತ್ತೆ ಜೋಡಿಸಿದಾಗ ಸಿಗುವ ನಕ್ಷೆಯೇ ಟೋಂಚ್ ನಕಾಶೆ ಎಂದು ಕರೆಯಬಹುದು. ಟೋಂಚ್ ನಕಾಶೆಯ ಮುಖ್ಯವಾಗಿ ಉಪಯೋಗ ಏನಿರುತ್ತೆ ಎಂದು ನೋಡುವುದಾದರೆ, ಟೋಂಚ್ ನಕಾಶೆ ಉಪಯೋಗ ಹೇಳೋದಕ್ಕಿಂತ ಜಾಸ್ತಿನೇ ಉಪಯೋಗ ಇದೆ ಎಂದು ಹೇಳಬಹುದು. ಉದಾಹರಣೆಗೆ, ಒಂದು ಜಮೀನು ಒಬ್ಬರಿಂದ ಇನ್ನೊಬ್ಬರಿಗೆ ಮಾರುತ್ತಿರುವಾಗ ಅಂದರೆ ಕ್ರಯ ಮಾಡಬೇಕೆಂದರೆ ಆ ಒಂದು ಜಮೀನಿಗೆ ಟೋಂಚ್ ನಕಾಶೆ ಇರಲೇಬೇಕು. ಟೋಂಚ್ ನಕಾಶೆ ಇಲ್ಲವೆಂದರೆ ಜಮೀನು ಅಂದರೆ ಆಸ್ತಿ ರಿಜಿಸ್ಟರ್ ಆಗುವುದಿಲ್ಲ, ಅಂದರೆ ನೋಂದಣಿ ಆಗುವುದಿಲ್ಲ ಎಂದು ಹೇಳಬಹುದು. ಇದರ ಅರ್ಥ ಇಷ್ಟೇ, ಜಮೀನು ಕೊಂಡುಕೊಳ್ಳಬೇಕೆಂದರೆ ಮತ್ತು ಮಾರಬೇಕೆಂದರೆ ಆ ಒಂದು ಜಮೀನಿಗೆ ಟೋಂಚ್ ನಕಾಶೆ ಇರಲೇಬೇಕು. ಅದೇ ರೀತಿ ಅಣ್ಣ ತಮ್ಮಂದಿಯರು ಜಮೀನು ವಿಭಾಗ ಆಗುವಾಗ ಅಂದರೆ ಒಂದು ಕುಟುಂಬ ಜಮೀನು ವಿಭಾಗ ಆಗುವಾಗಲೂ ಸಹ ಆ ಒಂದು ಜಮೀನಿಗೆ ಟೋಂಚ್ ನಕಾಶ್ ಹೊಂದಿರಲೇಬೇಕು. ಮತ್ತು ಜಮೀನು ದಾನ ಕೊಡುವಾಗ ಸಮಯದಲ್ಲಿ ಸಹ ಆ ಒಂದು ಜಮೀನಿಗೆ ಟೋಂಚ್ ನಕಾಶೆ ಅವಶ್ಯಕವಾಗಿ ಹೊಂದಿರಲೇಬೇಕು. ಜಮೀನಿಗೆ ಟೋಂಚ್ ನಕಾಶೆ ಎಲ್ಲಿ ಸಿಗುತ್ತೆ, ಅದಕ್ಕೆ ಅರ್ಜಿ ಯಾವ ರೀತಿ ಸಲ್ಲಿಸಬೇಕು ಎಂದು ನೋಡುವುದಾದರೆ, ತಾಲೂಕು ಆಫೀಸ್ ಸುತ್ತಮುತ್ತ ಅಥವಾ ತಾಲೂಕು ಆಫೀಸ್ನಲ್ಲಿರುವ ಜೆರಾಕ್ಸ್ ಅಂಗಡಿಯಲ್ಲಿ ಟೋಂಚ್ ನಕಾಶೆಗೋಸ್ಕರ ಅರ್ಜಿ ಸಿಗುತ್ತೆ. ಅದನ್ನು ತೆಗೆದುಕೊಂಡು ಸಂಪೂರ್ಣವಾಗಿ ಭರ್ತಿ ಮಾಡಿ ಅರ್ಜಿ ಜೊತೆ ಆಧಾರ್ ಕಾರ್ಡ್, ಪಹಣಿ ಇವೆಲ್ಲ ದಾಖಲೆಗಳು ಲಗತ್ತಿಸಿ ತಹಸೀಲ್ ಆಫೀಸ್ನ ಸರ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಟೋಂಚ್ ನಕಾಶ್ ಪಡೆಯಲು ಸರ್ವೆ ಡಿಪಾರ್ಟ್ಮೆಂಟ್ನವರು ಸಕಾಲದಲ್ಲಿ ಅರ್ಜಿ ಸಲ್ಲಿಸಿದ ನಂತರ ನಿಮಗೆ ಅಕ್ನಾಲಜ್ಮೆಂಟ್ ಸ್ಲಿಪ್ ಕೊಡುತ್ತಾರೆ. ಅಂದರೆ ಅರ್ಜಿ ಸಲ್ಲಿಸುವ ಅಕ್ನಾಲಜ್ಮೆಂಟ್ ಸ್ಲಿಪ್ ನೀವು ತೆಗೆದುಕೊಳ್ಳಬೇಕು. ಅರ್ಜಿ ಸಲ್ಲಿಸಿದ ನಂತರ 7ರಿಂದ 15 ದಿವಸಗಳಾದ ಮೇಲೆ ಟೋಂಚ್ ನಕಾಶ್ ನಿಮ್ಮ ಕೈಗೆ ಸಿಗುತ್ತೆ, ಅಂದರೆ ನಿಮಗೆ ಸಿಗುತ್ತೆ. ಟೋಂಚ್ ನಕಾಶೆಯ ಅರ್ಜಿ ಶುಲ್ಕ ಕೇವಲ 50 ರೂಪಾಯಿ ಮಾತ್ರ ಹೊಂದಿರುತ್ತೆ.
ಆಕಾರಬಂದ ಎಂದರೇನು ನೋಡೋಣ. ಯಾವುದೇ ಒಂದು ಜಮೀನಿನ ಅಂತಿಮ ವಿಸ್ತೀರ್ಣ ಇರುವ ದಾಖಲೆ ಪತ್ರವನ್ನು ಆಕಾರಬಂದ್ ಎಂದು ಕರೆಯುತ್ತೇವೆ. ಆಕಾರಬಂದ್ ಜಮೀನಿಗೆ ಫೈನಲ್ ಡಾಕ್ಯುಮೆಂಟ್ ಆಗಿರುತ್ತೆ, ಇದು ನಿಮಗೆ ನೆನಪಿರಲಿ. ಆಕಾರಬಂದ್ ದಾಖಲೆಯಲ್ಲಿ ಭೂಮಿಯ ಸರ್ವೆ ನಂಬರ್, ಭೂಮಿಯ ಒಟ್ಟು ವಿಸ್ತೀರ್ಣ ಮತ್ತು ಭೂಮಿಯನ್ನು ಹೊಂದಿರುವ ವ್ಯಕ್ತಿಯ ಹೆಸರು ಮತ್ತು ಆ ಸರ್ವೆ ನಂಬರಿನ ಅಂದರೆ ಹಿಸ್ಸಾ ನಂಬರಿನ ಒಟ್ಟು ವಿಸ್ತೀರ್ಣ ಮತ್ತು ಎಷ್ಟು ಖರಾಬ್ ಆ ಜಮೀನಿನಲ್ಲಿ ಒಳಗೊಂಡಿದೆ, ಹೀಗೆ ಪ್ರತಿಯೊಂದು ವಿವರಣೆ ಕೊಟ್ಟಿರುತ್ತಾರೆ. ಆದರೆ ಆಕಾರಬಂಧದಲ್ಲಿ ಜಮೀನಿನ ಮಾಹಿತಿ ತಪ್ಪಾಗಿದ್ದರೆ, ಅಂದರೆ ಏನಾದರೂ ಮಾಹಿತಿ ತಪ್ಪಾಗಿ ಇದ್ದರೆ ಅದನ್ನು ತಿದ್ದುಪಡಿ ಮಾಡಬೇಕೆಂದರೆ ಮಾನ್ಯ ನ್ಯಾಯಾಲಯ ಆದೇಶದ ಮೇರೆಗೆ ತಿದ್ದುಪಡಿ ಮಾಡಬಹುದಾಗಿದೆ. ಇದು ಅಪರೂಪದ ಘಟನೆಗಳಲ್ಲಿ ಒಂದಾಗಿರುತ್ತೆ. ಆಕಾರಬಂದ್ ದಾಖಲೆ ಉಪಯೋಗ ಏನು ಎಂದು ಮುಖ್ಯವಾಗಿ ಈ ಪ್ರಶ್ನೆ ನಿಮಗೆ ಬಂದೇ ಬರುತ್ತೆ. ಆಕಾರಬಂದ್ ಉಪಯೋಗ ಏನಂದರೆ, ಜಮೀನು ಒಬ್ಬರಿಂದ ಇನ್ನೊಬ್ಬರಿಗೆ ಮಾರುತ್ತಿರುವಾಗ ಅಂದರೆ ಕ್ರಯ ಮಾಡುವಾಗ ಆಕಾರಬಂದ್ ದಾಖಲೆ ಬೇಕೇ ಬೇಕು. ಅಂದರೆ ಜಮೀನು ಸೇಲ್ ಮಾಡುವಾಗ ಕಂಪಲ್ಸರಿ ಆಕಾರಬಂದ್ ಇರಲೇಬೇಕು. ಮತ್ತು ಮುಖ್ಯವಾಗಿ ಜಮೀನು ದಾನ ಮಾಡಬೇಕಂದ್ರೆ ಮತ್ತು ವಿಭಾಗ ಅಂದರೆ ವಿಂಗಡಣೆ ಮಾಡಬೇಕೆಂದ್ರೂ ಸಹ ಆಕಾರಬಂದ್ ಇರಲೇಬೇಕು ಆ ಒಂದು ಜಮೀನಿಗೆ. ಆಕಾರಬಂದ್ ದಾಖಲೆ ಇಲ್ಲವೆಂದರೆ ಜಮೀನು ರಿಜಿಸ್ಟರ್ ಆಗುವುದಿಲ್ಲ, ಅಂದರೆ ನೋಂದಣಿ ಆಗುವುದಿಲ್ಲ ಎಂದು ಹೇಳಬಹುದು. ಇದರ ಅರ್ಥ ಇಷ್ಟೇ, ಜಮೀನು ಕೊಂಡುಕೊಳ್ಳಬೇಕೆಂದರೆ ಮತ್ತು ಮಾರಬೇಕೆಂದರೆ ಮತ್ತು ವಿಭಾಗ ಆಗಬೇಕು, ದಾನ ಆಗಬೇಕು ಅಂತಂದರೆ ಆ ಒಂದು ಜಮೀನಿಗೆ ಕಂಪಲ್ಸರಿ ಆಕಾರಬಂದ್ ಅನ್ನುವ ಒಂದು ಫೈನಲ್ ಡಾಕ್ಯುಮೆಂಟ್ ಇರಲೇಬೇಕು. ಇದು ಇದರ ಉಪಯೋಗ. ಜಮೀನಿಗೆ ಆಕಾರಬಂದ್ ದಾಖಲೆ ಎಲ್ಲಿ ಸಿಗುತ್ತೆ ಮತ್ತು ಅದಕ್ಕೆ ಅರ್ಜಿ ಯಾವ ರೀತಿ ಸಲ್ಲಿಸಬೇಕು ಎಂದು ನೋಡುವುದಾದರೆ, ನಿಮ್ಮ ತಾಲೂಕು ಆಫೀಸ್ ಸುತ್ತಮುತ್ತ ಅಥವಾ ತಾಲೂಕು ಆಫೀಸ್ನಲ್ಲಿರುವ ಜೆರಾಕ್ಸ್ ಅಂಗಡಿಗಳಲ್ಲಿ ಆಕಾರಬಂದ್ ದಾಖಲೆಗೋಸ್ಕರ ಅರ್ಜಿ ಸಿಗುತ್ತೆ. ಅದನ್ನು ತೆಗೆದುಕೊಂಡು ಸಂಪೂರ್ಣವಾಗಿ ಭರ್ತಿ ಮಾಡಿ ಅರ್ಜಿ ಜೊತೆ ಆಧಾರ್ ಕಾರ್ಡ್, ಪಹಣಿ ಇವೆಲ್ಲ ದಾಖಲೆಗಳು ಲಗತ್ತಿಸಿ ತಹಸೀಲ್ ಆಫೀಸ್ನ ಸರ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಸರ್ವೆ ಡಿಪಾರ್ಟ್ಮೆಂಟ್ನವರು ಸಕಾಲದಲ್ಲಿ ಅರ್ಜಿ ಸಲ್ಲಿಸುತ್ತಾರೆ. ಸಕಾಲದಲ್ಲಿ ಅರ್ಜಿ ಸಲ್ಲಿಸಿದ ಬಳಿಕ ಅವರು ನಿಮಗೆ ಅಕ್ನಾಲಜ್ಮೆಂಟ್ ಸ್ಲಿಪ್ ಕೊಡುತ್ತಾರೆ. ಅರ್ಜಿ ಸಲ್ಲಿಸಿದ ಬಳಿಕ 7ರಿಂದ 15 ದಿವಸಗಳಾದ ಮೇಲೆ ಆಕಾರಬಂದ್ ದಾಖಲೆ ನಿಮಗೆ ಸಿಗುತ್ತೆ. ಆಕಾರಬಂದ್ ದಾಖಲೆಯ ಅರ್ಜಿಯ ಶುಲ್ಕ ಕೇವಲ 50 ರೂಪಾಯಿ ಮಾತ್ರ ಇರುತ್ತೆ. ಇದು ನಿಮಗೆ ನೆನಪಿರಲಿ. ಹೀಗೆ ಹಲವಾರು ವಿಡಿಯೋಗಳನ್ನು ಮಾಡಲು ನಮಗೆ ಪ್ರೋತ್ಸಾಹಿಸಲು ಯಾವುದೇ ಪ್ರಶ್ನೆ ಇದ್ದರೆ ಕಮೆಂಟ್ಸ್ ಮಾಡೋದನ್ನು ಮರೆಯಬೇಡಿ. ಅದನ್ನು ನಾವು ವಿಡಿಯೋ ಮಾಡಿ ಲಕ್ಷಾಂತರ ಜನರಿಗೆ ಉಪಯೋಗ ಆಗುವ ಹಾಗೆ ನಾವು ಮಾಡುತ್ತೇವೆ ಮತ್ತು ಪ್ರತಿಯೊಬ್ಬ ಸಾಮಾನ್ಯ ಜನರಿಗೆ ಈ ಮಾಹಿತಿ ತಲುಪಲು ಈ ವಿಡಿಯೋ ಶೇರ್ ಮಾಡೋದನ್ನು ಮರೆಯಬೇಡಿ.